ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಲೂಕನ ಸುವಾರ್ತೆ ಅಧ್ಯಾಯ ಇಪ್ಪತ್ತೆರಡು, ವಾಕ್ಯಗಳು ಅರವತ್ತರಿಂದ ಅರವತ್ತ ಎರಡು. ಅದಕ್ಕೆ ಪೇತ್ರನು, ನೀನು ಏನು ಹೇಳುತ್ತೀಯೋ ನನಗೆ ಅರ್ಥವಾಗುವುದಿಲ್ಲ ಎಂದನು. ಆ ಕ್ಷಣವೇ ಅವನು ಇನ್ನೂ ಮಾತನಾಡುತ್ತಿರುವಾಗಲೇ ಕೋಳಿ ಕೂಗಿತು. ಆಗ ಪ್ರಭು ಯೇಸು ಹಿಂದಿರುಗಿ ಪೇತ್ರನನ್ನು ದಿಟ್ಟಿಸಿ ನೋಡಿದರು. ಈ ದಿನ ಕೋಳಿ ಕೂಗುವ ಮೊದಲೇ ನಾನು ಆತನನ್ನು ಅರಿಯೆನು ಎಂದು ನನ್ನನ್ನು ಮೂರು ಬಾರಿ ನಿರಾಕರಿಸುವೆ ಎಂದು ಯೇಸು ನುಡಿದಿದ್ದ ಮಾತುಗಳು ಪೇತ್ರನ ನೆನಪಿಗೆ ಬಂದವು. ಅವನು ಹೊರಗೆ ಹೋಗಿ ಬಹಳವಾಗಿ ವ್ಯಥೆಪಟ್ಟು ಅತ್ತನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರಭುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲಿ ನಾವು ಮೋಸ ಹೋದಾಗ ಅಥವಾ ನಮ್ಮ ವಿರುದ್ಧ ಯಾರಾದರೂ ತಪ್ಪು ಮಾಡಿದಾಗ ನಾವು ಹೇಗೆ ಪ್ರತಿಕ್ರಿಯಿಸ್ತೇವೆ? ಒತ್ತಡದ ಕ್ಷಣಗಳಲ್ಲಿ ನಮ್ಮಿಂದ ಹೊರಬರುವ ಸಂಗತಿಗಳು ನಮ್ಮ ಒಳಗೆ ಏನಿದೆ ಎನ್ನುವುದನ್ನು ಬಹಿರಂಗಪಡಿಸ್ತದೆ. ನಮ್ಮಲ್ಲಿ ದ್ವೇಷ ಇರು ಇರ್ಬೋದು, ಪ್ರತೀಕಾರದ ಭಾವನೆ ಬರ್ಬೋದು, ಕ್ಷಮೆ ಇರ್ಬೋದು, ಅಥವಾ ಮೌನವಾಗಿರ್ಬೋದು. ಹೀಗೆ ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಯನ್ನು ನಾವು ಕೊಡ್ತೇವೆ. ಅದು ಬಹಳ ಮುಖ್ಯವಾದ ಅಂಶವಾಗಿದೆ. ಆದರೆ ನಾವು ಧ್ಯಾನಿಸಬೇಕಾದ ಇನ್ನೊಂದು ವಿಷಯವಿದೆ. ನಾವು ತಪ್ಪು ಮಾಡಿದಾಗ ಅಥವಾ ನಾವು ವಿಫಲರಾದಾಗ ಅಥವಾ ನಾವು ಇನ್ನೊಬ್ಬರನ್ನು ನೋಯಿಸಿದಾಗ ನಾವೇನು ಮಾಡ್ತೇವೆ? ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಮ್ಮ ವೈಫಲ್ಯ, ನಮ್ಮ ತಪ್ಪುಗಳು, ನಮ್ಮ ಪಾಪಗಳೊಂದಿಗೆ ನಾವೇನು ಮಾಡ್ತೇವೆ? ನಾವು ತಪ್ಪು ಮಾಡಿದಾಗ ಹೇಗೆ ಮುಂದುವರಿಯಬಹುದು? ನಮಗೆ ಭರವಸೆ ಇದೆಯೇ?
ನಮ್ಮ ಗಂಭೀರ ವೈಫಲ್ಯಗಳಿಗೆ ಕ್ಷಮೆ ಇದೆಯೇ? ಹೌದು, ನಮ್ಮ ಕ್ರೈಸ್ತ ಧರ್ಮ ಪಾಪಿಗಳಿಗೆ ದೊಡ್ಡ ಭರವಸೆ ಇದೆ ಎಂದು ಎನ್ನುವುದನ್ನು ತಿಳಿಸಿಕೊಡ್ತದೆ. ಇದಕ್ಕಾಗಿಯೇ ನಾವು ಧರ್ಮದ ಸಂದೇಶವನ್ನು ಸುವಾರ್ತೆ ಎಂದು ಕರೆಯುತ್ತೇವೆ. ಸುವಾರ್ತೆ ಅಂದರೆ ಒಳ್ಳೆಯ ಸಮಾಚಾರ, ಸುಸಮಾಚಾರ. ನಾವು ಪಾಪಿಗಳಾಗಿದ್ದರೂ ಕೂಡ ದೇವರು ತನ್ನ ಮಕ್ಕಳನ್ನು ಕ್ಷಮಿಸಲು ಸಮರ್ಥ ಸಿದ್ಧರಾಗಿದ್ದಾರೆ. ಹಸಿದಾಗ ಉಣ್ಣುವ ಊಟ ಹಾಗೂ ಸೋಲಿನ ನಂತರ ಕಲಿಯುವ ಪಾಠ ಎರಡೂ ಅತ್ಯುತ್ತಮ ಎನ್ನುವಂಥ ಮಾತಿದೆ. ನಮ್ಮ ತಪ್ಪುಗಳಿಂದ, ಪಾಪಗಳಿಂದ ನಾವು ಕಲಿಯುವ ಪಾಠ ನಾವು ಉತ್ತಮರಾಗಲು ಪ್ರಯತ್ನಿಸಲು ನಮಗೆ ಪ್ರೇರಣೆಯಾಗಬೇಕು. ಪವಿತ್ರ ಗ್ರಂಥದಲ್ಲಿ ಪಶ್ಚಾತ್ತಾಪ ಮತ್ತು ಪರಿವರ್ತನೆ, ನವೀಕರಣದ ಅನೇಕ ಪ್ರಬಲ ಉದಾಹರಣೆಗಳನ್ನು ನಾವು ಓದ್ತೇವೆ. ಸಮುವೇಲನ ಎರಡನೇ ಗ್ರಂಥ ಹನ್ನೊಂದು ಹನ್ನೆರಡು ಅಧ್ಯಾಯಗಳಲ್ಲಿ ದಾವೀದ ಅರಸನ ಪಾಪದ ಬಗ್ಗೆ ನಾವು ನೋಡ್ತೇವೆ. ವ್ಯಭಿಚಾರ ಮತ್ತು ಕೊಲೆ ಅವನು ಮಾಡ್ತಾನೆ, ಆದರೆ ಅದರ ನಂತರ ಪಶ್ಚಾತ್ತಾಪ ಪಟ್ಟು ಮರುಗ್ತಾನೆ, ಬದಲಾಗ್ತಾನೆ. ಲೂಕನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ದುಂದುಗಾರ ಮಗನ ಸಾಮತಿಯನ್ನು ನಾವು ಓದ್ತೇವೆ. ಅಲ್ಲಿ ದುಂದುಗಾರ ಮಗ ಪಶ್ಚಾತ್ತಾಪ ಪಟ್ಟು ತನ್ನ ತಂದೆಯ ಕಡೆಗೆ ಹಿಂದಿರುಗುವಂತಹ ಘಟನೆ. ಪ್ರೇಷಿತರ ಕಾರ್ಯಕಲಾಪಗಳಲ್ಲಿ ಒಂಬತ್ತನೇ ಅಧ್ಯಾಯ ಒಂದರಿಂದ ಹತ್ತೊಂಬತ್ತರವರೆಗೆ ನಾವು ಓದ್ತೇವೆ. ಪೌಲ ತಾನು ಸೌಲನಾಗಿದ್ದವನು ಹೇಗೆ ಪರಿವರ್ತನೆ ಹೊಂದಿದ್ದ ಎಂದು. ಅಲ್ಲಿ ಪರಿವರ್ತನೆ ಮತ್ತು ನವೀಕರಣದ ಬಗ್ಗೆ ನಾವು ನೋಡ್ತೇವೆ. ಯೋನನ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ಯೋನ ಮತ್ತು ನಿನಿವೆ ನಗರದ ಜನ ಹೇಗೆ ಪಶ್ಚಾತ್ತಾಪ ಪಡ್ತಾರೆ ಮತ್ತು ದೇವರ ಕರುಣೆ ಅವರಿಗೆ ಹೇಗೆ ಸಿಗ್ತದೆ ಎನ್ನುವುದನ್ನು ನಾವು ನೋಡ್ತೇವೆ. ಅವರು ಗೋಣಿತಟ್ಟನ್ನು ತೊಟ್ಟುಕೊಂಡು ಬೂದಿಯಲ್ಲಿ ಕುಳಿತುಕೊಂಡು ಪಶ್ಚಾತ್ತಾಪ ಪಡ್ತಾರೆ. ದೇವರು ಅವರ ಮೇಲೆ ಕರುಣೆ ತೋರಿಸುವಂಥ ಆ ಘಟನೆ ಯೋನನ ಗ್ರಂಥದಲ್ಲಿ ನಾವು ನೋಡ್ತೇವೆ. ಶಿಲುಬೆಯಲ್ಲಿ ತೂಗಾಡುತ್ತಿದ್ದ ಅಪರಾಧಿಗಳಲ್ಲಿ ಒಬ್ಬ ಅಂತಿಮ ಕ್ಷಣದಲ್ಲಿ ಕೂಡ ಪಶ್ಚಾತ್ತಾಪ ಪಟ್ಟರೆ ದೇವರ ಸನ್ನಿಧಿಯನ್ನು, ದೇವರ ಕ್ಷಮೆಯನ್ನು ಅನುಭವಿಸಲು ಸಾಧ್ಯ ಎನ್ನುವುದನ್ನು ತೋರಿಸಿಕೊಡ್ತದೆ. ಹಿಂದೆ ನೀನು ನನ್ನ ಜೊತೆ ಪರಮನ್ ಪರಂಧಾಮದಲ್ಲಿರುವೆ ಎಂದು ಯೇಸು ಸ್ವಾಮಿ ಹೇಳಿದಂಥ ಮಾತು. ಪವಿತ್ರ ಬೈಬಲ್ನಲ್ಲಿ ನಾವು ಓದುವ ಇವೆಲ್ಲವೂ ಪಶ್ಚಾತ್ತಾಪ ಮತ್ತು ನವೀಕರಣದ ಕೇಂದ್ರ ವಿಷಯವನ್ನು ಎತ್ತಿ ತೋರಿಸ್ತವೆ. ಅಲ್ಲಿ ವ್ಯಕ್ತಿಗಳು ತಮ್ಮ ಪಾಪಗಳನ್ನು ಒಪ್ಪಿಕೊಳ್ತಾರೆ, ದೇವರ ಕಡೆಗೆ ಹಿಂದಿರುಗ್ತಾರೆ ಮತ್ತು ಹೊಸ ಜೀವನಕ್ಕೆ ಮರುಸ್ಥಾಪಿಸಲ್ಪಡ್ತಾರೆ. ದೇವರ ಕರುಣೆ, ದೇವರ ಕ್ಷಮೆಗೆ ಯಾವುದೇ ಪಾಪವು ತುಂಬ ದೊಡ್ಡದಲ್ಲ ಮತ್ತು ನಿಜವಾದ ಪಶ್ಚಾತ್ತಾಪವು ಆಧ್ಯಾತ್ಮಿಕ ನವೀಕರಣ, ಗುಣ ಹೊಂದುವಿಕೆ ಮತ್ತು ಪರಿವರ್ತನೆ ಪುನಃಸ್ಥಾಪನೆಗೆ ಕಾರಣವಾಗ್ತದೆ ಎಂಬುದನ್ನು ಇವು ಶ್ರುತಪಡಿಸ್ತವೆ.
ಇವತ್ತು ನಾವು ಓದಿದಂತಹ ದೇವರ ವಾಕ್ಯ ಲೂಕನ ಸುವಾರ್ತೆ ಅಧ್ಯಾಯ ಇಪ್ಪತ್ತೆರಡು ಅರವತ್ತು ಅರವತ್ತೆರಡರಲ್ಲಿ ಪೇತ್ರನ ಉದಾಹರಣೆಯನ್ನು ಬಳಸಿಕೊಂಡು ಸ್ವಲ್ಪ ಸಮಯ ಪಶ್ಚಾತ್ತಾಪದ ಬಗ್ಗೆ ಧ್ಯಾನಿಸಲು ನಾವು ಪ್ರಯತ್ನಿಸೋಣ. ಪೇತ್ರ ಯೇಸು ಮೊದಲೇ ಪ್ರವಾದನೆ ಮಾಡಿರುವಂತೆ ಕೂಳಿ ಕೂಗುವ ಕೋಳಿ ಕೂಗುವ ಮೊದಲು ಅವರು ಯಾರೆಂದು ನಾನು ಅರಿಯನೆಂದು ಮೂರು ಬಾರಿ ಯೇಸು ಕ್ರಿಸ್ತರನ್ನು ನಿರಾಕರಿಸ್ತಾನೆ. ಅವನು ಇಡೀ ರಾತ್ರಿ ತಾನು ಕ್ರಿಸ್ತನನ್ನು ಅರಿತಿದ್ದೇನೆಂದು ನಿರಾಕರಿಸಿಬಿಟ್ಟನು ಮತ್ತು ಅವರನ್ನು ರಕ್ಷಿಸುವಂಥ ಆ ಅವಕಾಶವನ್ನು ಅವನು ತಿರಸ್ಕರಿಸಿದನು. ಯೇಸು ಪೇತ್ರನನ್ನು ನೋಡಲು ತಿರುಗಿದರು ಮತ್ತು ಆಗ ಯೇಸು ಅವನಿಗೆ ಏನು ಹೇಳುತ್ತಿದ್ದಾರೆಂದು ಅರಿತುಕೊಂಡನು. ಈ ನೋವಿನ ಅರಿವಿನ ನಂತರ ಪೇತ್ರ ಆ ಸ್ಥಳವನ್ನು ಬಿಟ್ಟು ಹೊರಗೆ ಹೋಗಿ ಬಹಳವಾಗಿ ವ್ಯಥೆಪಟ್ಟು ಅತ್ತನು. ಇಲ್ಲಿನ ಒಂದೊಂದೇ ವಾಕ್ಯಗಳನ್ನು ನಾವು ನೋಡುವುದಾದರೆ, ಅವನು ಮಾತನಾಡುತ್ತಿರುವಾಗಲೇ ಕೋಳಿ ಕೂಗಿತು. ಕೋಳಿಯ ಕೂಗು ಪೇತ್ರನಿಗೆ ಯೇಸುವಿನ ಪ್ರವಾದನೆಯನ್ನು ನೆನಪಿಸ್ತದೆ, ಯೇಸುವಿನ ಭವಿಷ್ಯವಾಣಿಯ ನೆರವೇರಿಕೆಯನ್ನು ಸೂಚಿಸ್ತದೆ. ಇದು ಪೇತ್ರನ ವೈಫಲ್ಯದ ನೋವಿನ ಜ್ಞಾಪನೆಯಾಗಿದೆ, ಅವನಿಗೆ ಪಶ್ಚಾತ್ತಾಪದ ಕರೆಯಾಗಿದೆ. ಆ ಕೂಗುವಿಕೆಯ ದನಿಯಲ್ಲಿ ಪೇತ್ರನು ತನ್ನ ಕ್ರಿಯೆಗಳ ಸತ್ಯವನ್ನು ಗುರುತಿಸಲು ಮತ್ತು ಭಗವಂತನ ಮಾತುಗಳನ್ನು ನೆನಪಿಸಿಕೊಂಡು ತಾನು ಎಷ್ಟು ಆಳವಾಗಿ ಬಿದ್ದಿದ್ದೇನೆಂದು ಅರಿತುಕೊಳ್ಳಲು ಅವನಿಗೆ ಸಾಧ್ಯವಾಯಿತು. ಅದು ಅವನ ಪಾಪದ ಬಗ್ಗೆ ದುಃಖದಿಂದ ಅಳಲು ಕಾರಣವಾಯಿತು. ಅದೇ ರೀತಿ ಕೋಳಿಯ ಕೂಗು ಹೊಸ ಭರವಸೆಯ, ಹೊಸ ಆರಂಭದ ಸಂಕೇತ. ಪೇತ್ರನ ನಿರಾಕರಣೆಯ ಜ್ಞಾಪನೆಯಾಗಿದ್ದರೂ ಇದು ಭರವಸೆ ಮತ್ತು ನವೀಕರಣದ ಸಂಕೇತವಾಗಿರ್ತದೆ. ನಮ್ಮ ಆತ್ಮಸಾಕ್ಷಿ, ದೇವರ ವಾಕ್ಯ, ಪವಿತ್ರಾತ್ಮರ ಪ್ರೇರಣೆ ಇಂದು ನಮಗೆ ಕೋಳಿಯ ಕೂಗಿನಂತೆ ಎಚ್ಚರಿಕೆ ನೀಡ್ತವೆ. ನಮ್ಮ ಆತ್ಮಸಾಕ್ಷಿ, ಅಂತಃಕರಣದ ಕೂಗು, ದೇವರ ವಾಕ್ಯ ಹಾಗೂ ಪವಿತ್ರಾತ್ಮರ ನಿರಂತರವಾದ ಪ್ರೇರಣೆಯಿಂದ ನಮ್ಮ ವೈಫಲ್ಯ, ನಮ್ಮ ಪಾಪಗಳನ್ನು ಅಂಗೀಕರಿಸಿ ನಮ್ರತೆ ಮತ್ತು ನವೀಕರಣದ ಬಯಕೆ ತುಂಬಿದ ಆ ಹೃದಯದಿಂದ ಪ್ರಭುವಿನಲ್ಲಿ ಹಿಂದಿರುಗಲು ಪೇತ್ರ ನಮಗೆ ಒಂದು ಮಾದರಿ. ಮುಂದೆ ನಾವು ಓದ್ತೇವೆ, ಪ್ರಭು ಯೇಸು ಹಿಂದಿರುಗಿ ಪೇತ್ರನನ್ನು ದಿಟ್ಟಿಸಿ ನೋಡಿದರು. ಪೇತ್ರನು ತನ್ನನ್ನು ನಿರಾಕರಿಸಿದ ನಂತರ ಯೇಸು ಆತನನ್ನು ನೋಡುವಂಥ ಆ ಕ್ಷಣ ಸುವಾರ್ತೆಯಲ್ಲಿ ಬಹಳ ಆಳವಾದ ಭಾವನಾತ್ಮಕ ದೃಶ್ಯಗಳಲ್ಲಿ ಒಂದು. ಯೇಸುವಿನ ನೋಟವು ಕೋಪ ಅಥವಾ ಖಂಡನೆಯ ನೋಟ ಅಲ್ಲ, ಅದು ಗುರುತಿಸುವಿಕೆ ಮತ್ತು ಪ್ರೀತಿಯ ನೋಟ, ಅದು ತಿಳುವಳಿಕೆಯ, ಅರ್ಥ ಮಾಡಿಕೊಳ್ಳುವಂತಹ ನೋಟ. ಪೇತ್ರನ ದೌರ್ಬಲ್ಯವನ್ನು ಮಾತ್ರ ಅಲ್ಲ, ಅವನ ಹೃದಯವನ್ನು ಅರ್ಥ ಮಾಡಿಕೊಳ್ಳುವಂತಹ ನೋಟ.
ಯೇಸು ಅಸಹ್ಯದಿಂದ ನೋಡಿಲ್ಲ, ಬದಲಾಗಿ ದುಃಖ ಮತ್ತು ಪ್ರೀತಿ ಎರಡನ್ನೂ ತಿಳಿಸುವ ದೃಷ್ಟಿಯಿಂದ ನೋಡಿದರು. ಆ ನೋಟ ಪರಿವರ್ತನೆಗೆ ಕರೆ, ಪೇತ್ರನಿಗೆ ಪಶ್ಚಾತ್ತಾಪ ಪಡುವ ಆಹ್ವಾನವಾಗಿ ಕಂಡುಬರ್ತದೆ. ಆ ಕ್ಷಣದಲ್ಲಿ ಪೇತ್ರ ತನ್ನ ದ್ರೋಹದ ಬಗ್ಗೆ ಮಾತ್ರ ಅಲ್ಲದೆ ಯೇಸುವಿನ ಪ್ರೀತಿ ಮತ್ತು ಕರುಣೆಯ ಬಗ್ಗೆಯೂ ನೆನಪಿಸಿಕೊಳ್ಳುತ್ತಾನೆ. ಯೇಸುವಿನ ನೋಟವು ಅವರ ಬಳಿಗೆ ಬರಲು, ಪಾಪದಿಂದ ದೂರವಿರಲು ಮತ್ತು ಕ್ಷಮೆಯನ್ನು ಕಂಡುಕೊಳ್ಳಲು ಒಂದು ರೀತಿಯ ಮೂಕ ನೋಟವಾಗಿತ್ತು. ಆ ನೋಟವು ದೇವರ ಸಹಾನುಭೂತಿಯ ಪ್ರತಿಬಿಂಬವಾಗಿತ್ತು, ಅವರ ಕರುಣೆಯ ಪ್ರತಿಬಿಂಬವಾಗಿತ್ತು. ಯೇಸುವಿನ ನೋಟವು ನಮ್ಮ ಪಾಪಪೂರ್ಣತೆಯಲ್ಲಿ ನಮ್ಮ ಕಡೆಗೆ ದೇವರ ಪ್ರೀತಿಯ ಮತ್ತು ಸಹಾನುಭೂತಿಯ ಹೃದಯವನ್ನು ಪ್ರತಿಬಿಂಬಿಸುತ್ತದೆ. ನಾವು ವಿಫಲರಾದಾಗ ಅಥವಾ ಪಾಪದಲ್ಲಿ ಬಿದ್ದಾಗ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ಬದಲಾಗಿ ಅವರು ನಮ್ಮನ್ನು ತಿಳುವಳಿಕೆಯಿಂದ ನೋಡ್ತಾರೆ, ಪಶ್ಚಾತ್ತಾಪಪಟ್ಟು ಅವರ ಬಳಿಗೆ ಬರಲು, ಮರಳಲು ಅನುಗ್ರಹವನ್ನು ನೀಡ್ತಾರೆ. ಮುಂದೆ ನಾವು ಓದ್ತೇವೆ, ಪೇತ್ರನು ಹೊರಗೆ ಹೋದನು. ಪೇತ್ರನು ಯೇಸುವಿನ ನೋಟವನ್ನು ಭೇಟಿಯಾದಾಗ ಅದು ತನ್ನ ಬಗ್ಗೆ ಯೇಸುವಿನ ಭವಿಷ್ಯವಾಣಿಯನ್ನು ನೆನಪಿಸಿಕೊಳ್ಳುವಂತೆ ಮಾಡಿತು. ಯೇಸುವಿನ ನೋಟವು ದುಃಖದಿಂದ ತುಂಬಿದ್ದರೆ ಅದು ಪೇತ್ರನಿಗೆ ಒಂದು ತಿರುವು ಕೂಡ ಆಗಿತ್ತು. ಹೊರಗೆ ಹೋಗುವ ಪ್ರಕ್ರಿಯೆಯು ಪೇತ್ರನು ಯೇಸುವನ್ನು ನಿರಾಕರಿಸಿದ ತಕ್ಷಣದ ಆ ಪರಿಸರದಿಂದ ಬೇರ್ಪಡುವುದನ್ನು ಸೂಚಿಸ್ತದೆ. ಅವನ ವೈಫಲ್ಯದಿಂದ ದೈಹಿಕ ಮತ್ತು ಭಾವನಾತ್ಮಕ ನಿರ್ಗಮನವನ್ನು ಸಂಕೇತಿಸುತ್ತದೆ. ಅವನಿದ್ದ ಜಾಗ ಪ್ರಧಾನ ಯಾಜಕರ ಭವನದ ಹೊರಾಂಗಣ ಅಥವಾ ಅಂಗಳ. ಪೇತ್ರವನ್ನು ಪೇತ್ರನು ಯೇಸುವನ್ನು ನಿರಾಕರಿಸಿದಂತಹ ಸ್ಥಳ ಅದೊಂದು ಭಯ ಮತ್ತು ವಿರೋಧದ ಸ್ಥಳ ಅಂತ ಹೇಳ್ಬೋದು. ಇದಕ್ಕಿಂತ ಅವನು ಮೊದಲಿದ್ದ ಕಡೆರಾತ್ರಿ ಭೋಜನದ ಆ ಅನ್ಯೋನ್ಯತೆಯ ಸ್ಥಳಕ್ಕೆ ತದ್ವಿರುದ್ಧವಾದಂತಹ ಜಾಗ ಇದು. ಹೊರಗೆ ಹೋಗುವುದು ಪರಿಸ್ಥಿತಿ ಬದಲಾವಣೆಯನ್ನು ಪ್ರತಿನಿಧಿಸ್ತದೆ. ಪವಿತ್ರ ಗ್ರಂಥದಲ್ಲಿ ಇತರ ಕಡೆಗಳಲ್ಲಿ ಕೂಡ ಕಂಡುಬರುವಂತೆ ವ್ಯಕ್ತಿಗಳು ಪಶ್ಚಾತ್ತಾಪ ಅಥವಾ ಏಕಾಂತತೆಗಾಗಿ ಪಾಪದ ಸ್ಥಾನವನ್ನು ಬಿಡ್ತಾರೆ ಮತ್ತು ದೂರ ಹೋಗ್ತಾರೆ. ಉದಾಹರಣೆಗೆ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹದಿನೇಳರಲ್ಲಿ ನಾವು ನೋಡ್ತೇವೆ, ಲೋತನಿಗೆ ಸೊದೋಮ್ನಿಂದ ಪಲಾಯನ ಮಾಡಲು ಅಲ್ಲಿ ಸೂಚಿಸಲಾಗಿದೆ. ಸೊದೋಮ್ ನಗರದ ಜನರು ಪಾಪ ಮಾಡಿದರು, ದೇವರು ಆ ನಗರದ ಮೇಲೆ ಶಿಕ್ಷೆ ತರುವವರಿದ್ದರು. ಆಗ ಲೋತನಿಗೆ ಆ ಜಾಗವನ್ನು ಬಿಟ್ಟು ಹೊರಗೆ ಹೋಗಲು ಸೂಚನೆ ನೀಡಲಾಗ್ತದೆ.
ಮುಂದೆ ನಾವು ಓದ್ತೇವೆ, ಬಹಳವಾಗಿ ವ್ಯಥೆಪಟ್ಟು ಕಣ್ಣೀರಿಟ್ಟನು, ಅತ್ತನು. ಪೇತ್ರನು ಅಳುವುದು ಪಶ್ಚಾತ್ತಾಪದ ನೋವಿನ ಆಳದ ಅಭಿವ್ಯಕ್ತಿಯಾಗಿದೆ. ವ್ಯಥೆಪಟ್ಟು ಎಂಬ ಆ ಪದವು ಅವನ ದುಃಖದ ಆಳವನ್ನು ಸೂಚಿಸ್ತದೆ. ಅವನ ಪಾಪದ ಹೃತ್ಪೂರ್ವಕ ಅರಿಕೆ ಮತ್ತು ಕ್ಷಮೆಯ ಬಯಕೆಯನ್ನು ಸೂಚಿಸ್ತದೆ. ಯಹೂದಿ ಸಂಸ್ಕೃತಿಯಲ್ಲಿ ಅಳುವುದು ದುಃಖ ಮತ್ತು ಪಶ್ಚಾತ್ತಾಪದ ಸಾಮಾನ್ಯ ಅಭಿವ್ಯಕ್ತಿಯಾಗಿದೆ. ಇದು ಸಾಮಾನ್ಯವಾಗಿ ಶೋಕ ಅಥವಾ ಆಳವಾದ ವಿಷಾದಕ್ಕೆ ಸಂಬಂಧಿಸಿದೆ. ಈ ಕ್ಷಣ ಪೇತ್ರನಿಗೆ ಪ್ರಮುಖವಾಗಿದೆ, ಏಕೆಂದರೆ ಇದು ಅವನ ಪುನಃ ಸ್ಥಾಪನೆಯ ಪ್ರಾರಂಭವನ್ನು ಸೂಚಿಸುತ್ತದೆ. ವಿಮೋಚನೆಗೆ ಕಾರಣವಾಗುವ ಪಶ್ಚಾತ್ತಾಪದ ಬೈಬಲ್ನ ವಿಷಯಕ್ಕೆ ಇದು ಸಮಾನಾಂತರವಾಗಿದೆ. ಅವನ ಕಣ್ಣೀರು ಕ್ರಿಸ್ತನ ಪ್ರೀತಿ ಮತ್ತು ಕರುಣೆಯ ಪರಿವರ್ತಕ ಶಕ್ತಿಯನ್ನು ಪ್ರತಿಬಿಂಬಿಸುವ ಅನುಗ್ರಹ ಮತ್ತು ಕ್ಷಮೆಯ ಪೂರ್ವ ಸೂಚನೆಯಾಗಿ ನಾವು ನೋಡಬಹುದು. ಪೇತ್ರನ ವ್ಯಥೆಯ ಕಣ್ಣೀರು ನಿಜವಾದ ಪಶ್ಚಾತ್ತಾಪವನ್ನು ಸೂಚಿಸುತ್ತದೆ. ಇದು ನಮ್ಮ ಕ್ರೈಸ್ತ ಜೀವನದಲ್ಲಿ ಪುನಃ ಸ್ಥಾಪನೆಗೆ, ಕ್ಷಮೆಗೆ ನಿರ್ಣಾಯಕವಾಗಿದೆ. ಪೇತ್ರನ ವೈಫಲ್ಯದ ಹೊರತಾಗಿಯೂ ಯೇಸುವಿನ ನಂತರದ ಪುನಃಸ್ಥಾಪನೆಯು ವೈಫಲ್ಯವು ಅಂತ್ಯವಲ್ಲ ಮತ್ತು ದೇವರು ವಿಮೋಚನೆ ಹಾಗೂ ಹೊಸ ಆರಂಭವನ್ನು ನೀಡುತ್ತಾರೆ ಎಂದು ತೋರಿಸಿಕೊಡುತ್ತದೆ. ಪೇತ್ರನ ಅನುಭವವು ವಿಶೇಷವಾಗಿ ಸಂಕಷ್ಟ ಮತ್ತು ಪ್ರಲೋಭನೆಯ ಸಮಯದಲ್ಲಿ ಎಚ್ಚರಿಕೆಯಿಂದ ಮತ್ತು ಪ್ರಾರ್ಥನಾಶೀಲರಾಗಿರುವುದರ ಪ್ರಾಮುಖ್ಯತೆಯನ್ನು ಕಲಿಸುತ್ತದೆ. ಪೇತ್ರನ ಪಶ್ಚಾತ್ತಾಪವನ್ನು ನಾವು ನೋಡಿದರೆ ಅವನ ಜೀವನದಲ್ಲಿ ಅದೊಂದು ಮಹತ್ವದ ತಿರುವು. ನಾನು ತುಸುಕಾಲ ಮಾತ್ರ ನಿಮ್ಮೊಡನೆ ಇರುವೆ, ಆಮೇಲೆ ನೀವು ನನ್ನನ್ನು ಹುಡುಕುವಿರಿ, ನಾನು ಹೋಗುವಲ್ಲಿಗೆ ನೀವು ಬರಲಾರಿರಿ ಎಂದು ಯೇಸು ಸ್ವಾಮಿ ಹೇಳಿದಾಗ ಪೇತ್ರನು ನನಗೆ ಈಗ ಯಾಕೆ ನಿನ್ನ ನಿಮ್ಮ ಬಳಿ ಬರಲಾಗುವುದಿಲ್ಲ ಎಂದು ಪ್ರಶ್ನಿಸ್ತಾನೆ. ಯೋಹಾನನ ಸುವಾರ್ತೆ ಹದಿಮೂರನೇ ಅಧ್ಯಾಯ ವಾಕ್ಯ ಮೂವತ್ತಾರರಲ್ಲಿ ನಾವು ನೋ ನೋಡ್ತೇವೆ. ನೀನು ಈಗ ನನ್ನನ್ನು ಹಿಂಬಾಲಿಸಲು ಸಾಧ್ಯವಿಲ್ಲ ಎಂದು ಯೇಸು ಪೇತ್ರನಿಗೆ ಹೇಳ್ತಾರೆ. ಪೇತ್ರನು ಕ್ರಿಸ್ತನನ್ನು ಹಿಂಬಾಲಿಸಲು ಯೋಗ್ಯ ಸ್ಥಿತಿಯಲ್ಲಿರಲಿಲ್ಲ ಎನ್ನುವುದನ್ನು ಇದು ಸೂಚಿಸ್ತದೆ. ಏಕೆಂದರೆ ಅವನು ತನ್ನನ್ನು ತಾನೇ ಅರಿತುಕೊಂಡಿರಲಿಲ್ಲ. ಆದರೆ ಅವನು ಅತ್ತಾಗ ಅವನಲ್ಲಿ ಪರಿವರ್ತನೆ ಆಯಿತು. ಯೇಸು ಅವನಿಗೆ ಹಿಂದೆ ಹೇಳಿದರು, ನೀನು ಪರಿವರ್ತನೆ ಆದಾಗ ನಿನ್ನ ಸಹೋದರರನ್ನು ಬಲಪಡಿಸು ಎಂದು. ಲೂಕನ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯದಲ್ಲಿ ನಾವು ಇದನ್ನು ಓದ್ತೇವೆ. ಇಲ್ಲಿ ಪೇತ್ರ ತನ್ನ ಸ್ವಯಂನಿಂದ ಕ್ರಿಸ್ತನಾಗಿ ಪರಿವರ್ತನೆಗೊಂಡಂಥ ಆ ಅಂಶವನ್ನು ನಾವು ಕಾಣಬಹುದು.
ಪೇತ್ರನ ಪರಿವರ್ತನೆಯ ಕಥೆಗಾಗಿ ನಾವಿವತ್ತು ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಬೈಬಲ್ ನಮಗೆ ಬೈಬಲ್ನಲ್ಲಿ ನಮಗೆ ತುಂಬ ಸಾಂತ್ವನ ಕೊಡುವಂಥ ವ್ಯಕ್ತಿತ್ವ ಆತನದು. ವೈಫಲ್ಯದಿಂದ ತುಂಬಿದ ಅವನ ಜೀವನ, ಆದರೂ ಯೇಸು ಅವನನ್ನು ಪರಿವರ್ತಿಸ್ತಾರೆ. ಇದನ್ನು ಧ್ಯಾನಿಸುವಾಗ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಕೂಡ ಒಂದು ಹೊಸ ಭರವಸೆ ಮೂಡುತ್ತದೆ. ಆದರೆ ನೆನಪಿಡಿ, ಕ್ರಿಸ್ತನು ಪೇತ್ರನನ್ನು ಪವಿತ್ರ ಆತ್ಮರಿಂದ ತುಂಬಿಸುವಂಥ ತುಂಬಿಸುವ ಮೊದಲು ಮತ್ತು ಅವನನ್ನು ಹೊಸ ಮನುಷ್ಯನನ್ನಾಗಿ ಮಾಡುವ ಮೊದಲು ಅವನು ಹೊರಗೆ ಹೋಗಿ ವ್ಯಥೆಪಟ್ಟು ಅಳಬೇಕಾಗಿತ್ತು. ಅವನು ವಿನಮ್ರನಾಗಬೇಕಾಗಿತ್ತು. ನಾವಿದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಈ ಕೆಲವು ಅಂಶಗಳನ್ನು ನಾವು ಗಮನಿಸಬೇಕು. ಮೊದಲನೇದಾಗಿ, ಪೇತ್ರನು ಒಬ್ಬ ಶ್ರದ್ಧಾ ಭಕ್ತಿಯುಳ್ಳಂಥ ನಿಷ್ಠೆಯ ಶಿಷ್ಯ. ಯೇಸು ತನ್ನನ್ನು ಹಿಂಬಾಲಿಸಲು ಕರೆದ ತಕ್ಷಣವೇ ಬಲೆಗಳನ್ನು ತ್ಯಜಿಸಿ ಹಿಂಬಾಲಿಸಿದನು. ಆದ್ದರಿಂದಲೇ ನಂತರ ಪ್ರಭುವಿಗೆ, ನೋಡಿ, ನಾವೆಲ್ಲವನ್ನು ಬಿಟ್ಟು ನಿಮ್ಮನ್ನು ಹಿಂಬಾಲಿಸಿದ್ದೇವೆ ಎಂದು ಅವನು ಹೇಳಲು ಶಕ್ತನಾದನು. ಅವನು ಸಂಪೂರ್ಣ ಶರಣಾಗತಿಯ ವ್ಯಕ್ತಿ. ಅವನು ಯೇಸುವನ್ನು ಹಿಂಬಾಲಿಸಲು ಎಲ್ಲವನ್ನು ಬಿಟ್ಟುಕೊಟ್ಟನು. ದೋಣಿ ಮತ್ತು ಬಲೆಯನ್ನು ಬಿಟ್ಟು ಯೇಸುವನ್ನು ಹಿಂಬಾಲಿಸಿದವನು. ಅವನು ಸಿದ್ಧ ವಿಧೇಯತೆಯ ವ್ಯಕ್ತಿ. ಅವನಲ್ಲಿ ವಿಧೇಯತೆ ಇತ್ತು. ಲೂಕನ ಸುವಾರ್ತೆ ಐದು ಐದನೇ ಅಧ್ಯಾಯ ನಾಲ್ಕು ಐದರಲ್ಲಿ ನಾವು ಓದುವ ಪ್ರಕಾರ, ಆಳವಾಗಿರುವ ಸ್ಥಳಕ್ಕೆ ದೋಣಿಯನ್ನು ಹಾಯಿಸಿ ಮೀನು ಬೇಟೆಗೆ ಬಲೆಯನ್ನು ಹಾಕಿ ಎಂದು ಯೇಸು ಹೇಳಿದಾಗ ಪೇತ್ರನು ಹೇಳ್ತಾನೆ, ಇಡೀ ರಾತ್ರಿ ನಾವು ಪ್ರಯತ್ನ ಮಾಡಿದೆವು, ರಾತ್ರಿ ಇಡೀ ದುಡಿದರೂ ನಮಗೇನೂ ಸಿಗಲಿಲ್ಲ, ಆದರೂ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಬಲೆಗಳನ್ನು ಹಾಕುತ್ತೇನೆ ಎಂದು ವಿಧೇಯತೆಯನ್ನು ತೋರಿಸಿದವ. ಇದಲ್ಲದೆ ಪೇತ್ರನು ಅಪಾರ ನಂಬಿಕೆಯ ವ್ಯಕ್ತಿಯಾಗಿದ್ದನು. ಮತ್ತಾಯನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಸ್ವಾಮಿ, ನೀವೇ ಆದರೆ ನಾನು ನೀರಿನ ಮೇಲೆ ನಡೆದು ನಿಮ್ಮ ಬಳಿಗೆ ಬರುವಂತೆ ಆಜ್ಞಾಪಿಸಿ ಎಂದು ನಂಬಿಕೆಯಿಂದ ಹೇಳ್ತಾನೆ. ಯೇಸು ಕರೆದಾಗ ನೀರಿನ ಮೇಲೆ ನಡೀತಾನೆ. ಹಾಗೆಯೇ ಪೇತ್ರನು ಆಧ್ಯಾತ್ಮಿಕ ಒಳನೋಟದ ವ್ಯಕ್ತಿಯಾಗಿದ್ದನು. ಮತ್ತಾಯನ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನೈದು ಹದಿನಾರರಲ್ಲಿ ನಾವು ಓದ್ತೇವೆ, ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂದು ಯೇಸು ಶಿಷ್ಯರನ್ನು ಕೇಳಿದಾಗ ಎಲ್ಲ ಶಿಷ್ಯರ ಪರವಾಗಿ ಪೇತ್ರನು ಅಭಿಷಿಕ್ತರಾದ ಲೋಕೋದ್ಧಾರಕ ತಾವೇ, ಜೀವಸ್ವರೂಪರಾದ ದೇವರ ಪುತ್ರ ತಾವೇ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದನು. ಅದರ ಪರಿಣಾಮ ಯೇಸು ಆತನಿಗೆ ಪೇತ್ರ ಎಂದು ಹೆಸರಿಟ್ಟು ಈ ಬಂಡೆಯ ಮೇಲೆ ತನ್ನ ಧರ್ಮಸಭೆಯನ್ನು ಕಟ್ಟುವೆನು ಎಂದು ವಾಗ್ದಾನ ಮಾಡಿದ್ದರು. ಪೇತ್ರ ನಿಜವಾಗಿಯೂ ಒಬ್ಬ ಅದ್ಭುತ ವ್ಯಕ್ತಿ, ಯೇಸುವಿನ ನಿಷ್ಠಾವಂತ ಶಿಷ್ಯ.
ಆದರೆ ಅವನಲ್ಲಿ ಆತ್ಮವಿಶ್ವಾಸ ಜಾಸ್ತಿಯೇ ಇತ್ತು, ಅತಿಯಾದ ಆತ್ಮವಿಶ್ವಾಸವಿತ್ತು, ತನ್ನಿಚ್ಛೆಯಂತೆ ನಡೆಯುತ್ತಿದ್ದನು. ಮತ್ತಾಯನ ಸುವಾರ್ತೆ ಹದಿನಾರನೇ ಅಧ್ಯಾಯ ವಾಕ್ಯ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾವು ನೋಡ್ತೇವೆ, ಯೇಸು ತನ್ನ ಕಷ್ಟ, ಮರಣ, ಪುನರುತ್ಥಾನದ ಬಗ್ಗೆ ತಮ್ಮ ಶಿಷ್ಯರಿಗೆ ಪ್ರಕಟಪಡಿಸಿದಾಗ, ಪ್ರಭು ಹಾಗನ್ನಲೇಬೇಡಿ, ನಿಮಗೆಂದಿಗೂ ಹಾಗೆ ಸಂಭವಿಸದಿರಲಿ ಎಂದು ಪ್ರತಿಭಟಿಸ್ತಾನೆ, ತಡೆಯುತ್ತಾನೆ. ಆಗ ಯೇಸು, ಸೈತಾನನೇ ತೊಲಗಿಲ್ಲಿಂದ, ನಿನ್ನ ಆಲೋಚನೆ ಮನುಷ್ಯರದ್ದೇ ಹೊರತು ದೇವರದ್ದಲ್ಲ ಎಂದು ಪೇತ್ರನ ಆ ಲೌಕಿಕ ಚಿಂತನೆಯ ಬಗ್ಗೆ ಅಲ್ಲಿ ಸ್ಪಷ್ಟಪಡಿಸ್ತಾರೆ. ಒಂದಕ್ಕಿಂತ ಹೆಚ್ಚು ಬಾರಿ ಶಿಷ್ಯರ ನಡುವೆ ಸ್ವರ್ಗ ಸಾಮ್ರಾಜ್ಯದಲ್ಲಿ ಪ್ರಥಮ ಸ್ಥಾನ, ಮೊದಲ ಸ್ಥಾನ ಪಡೆಯುವ ಬಗ್ಗೆ ಚರ್ಚೆ ಆಗ್ತದೆ. ಆಗ ಪೇತ್ರ ಕೂಡ ಅವರ ಜೊತೆ ಇದ್ದವನು. ಬಹುಶಃ ಅವನು ಕೂಡ ಗೌರವದ ಮೊದಲ ಸ್ಥಾನದ ಆಕಾಂಕ್ಷಿಯಾಗಿದ್ದಿರಬೇಕು. ಇತರರಿಗಿಂತ ತನ್ನದೇ ಗೌರವವನ್ನು ಬಯಸಿದವನು. ಅವನಲ್ಲಿ ಸ್ವಯ ಸ್ವೇಚ್ಛೆ, ಸ್ವ ಇಚ್ಛೆ ಬಲವಾಗಿತ್ತು. ಅವನು ದೋಣಿ ಮತ್ತು ಬಲೆಗಳನ್ನು ಬಿಟ್ಟಿದ್ದನು, ಆದರೆ ಅವನ ಹಳೆಯ ವ್ಯಕ್ತಿತ್ವವನ್ನಲ್ಲ. ಯಾರಿಗಾದರೂ ನನ್ನನ್ನು ಹಿಂಬಾಲಿಸಲು ಮನಸ್ಸಿದ್ದರೆ ಅವನು ತನ್ನನ್ನು ತಾನೇ ಪರಿತ್ಯಜಿಸಿ ನನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ ಎಂದು ಸ್ವರ್ಗ ಸಾಮ್ರಾಜ್ಯಕ್ಕಾಗಿ ಪ್ರಾಣ ಕಳೆದುಕೊಳ್ಳಲು ಸಿದ್ಧರಿರಬೇಕೆಂಬ ಯೇಸುವಿನ ವಾಕ್ಯ ತಿಳಿದಿದ್ದರೂ ಯೇಸುವನ್ನು ಬಂಧಿಸಿದಾಗ ಯೇಸುವನ್ನು ದೂರದಿಂದ ಹಿಂಬಾಲಿಸಿ ಅವರನ್ನು ಮೂರು ಬಾರಿ ನಿರಾಕರಿಸ್ತಾನೆ. ನಾವು ಒಂದೇ ನಮ್ಮನ್ನು ತ್ಯಜಿಸಬೇಕು, ಇಲ್ಲ ಯೇಸುವನ್ನು ನಿರಾಕರಿಸಬೇಕು. ನಮಗೆ ಬೇರೆ ಆಯ್ಕೆ ಇಲ್ಲ. ನಮ್ಮನ್ನೇ ತ್ಯಜಿಸುವುದೆಂದರೆ ಮನುಷ್ಯನ ಪತನಕ್ಕೆ ಕಾರಣವಾದಂಥ ಅಹಮ್ಮನ್ನು, ಅಹಂಕಾರವನ್ನು ತ್ಯಜಿಸುವುದು. ಎರಡು ಮಹಾನ್ ಶಕ್ತಿಗಳು ನಮ್ಮೊಳಗೆ ಹೋರಾಡ್ತಾ ಇವೆ. ಪಾಪದ ಶಕ್ತಿಯಲ್ಲಿ ಅಹಂಕಾರ ಮತ್ತು ದೇವರ ಶಕ್ತಿಯಲ್ಲಿ ಪ್ರೀತಿ, ಕ್ಷಮೆ, ಕರುಣೆ, ಕ್ರಿಸ್ತ. ಇವುಗಳಲ್ಲಿ ಯಾವುದಾದರೂ ನಮ್ಮೊಳಗೆ ಆಳಬೇಕು. ಪೇತ್ರನು ಪರಿವರ್ತನೆ ಆದನು. ಯೇಸುವಿನ ನೋಟವು ಪೇತ್ರುವಿನ ಪೇತ್ರನ ಹೃದಯವನ್ನು ಪರಿವರ್ತಿಸಿತು. ಅವನು ಮಾಡಿದ ಪಾಪ, ಅವನ ಭೀಕರ ವೈಫಲ್ಯ ಮತ್ತು ಅವನು ಬಿದ್ದ ಆಳವು ಅವನ ಮುಂದೆ ಇದ್ದಕ್ಕಿದ್ದಂತೆ ಇವೆಲ್ಲ ಸತ್ಯಗಳು ತೆರೆದುಕೊಂಡವು. ಅವನು ಹೊರಗೆ ಹೋಗಿ ಬಹಳವಾಗಿ ವ್ಯಥೆಪಟ್ಟು ಅತ್ತನು. ಆ ಪಶ್ಚಾತ್ತಾಪ ಹೇಗಿರಬಹುದೆಂದು ಯಾರು ಹೇಳಬಲ್ಲರು? ಆ ರಾತ್ರಿಯ ನಂತರದ ಸಮಯದಲ್ಲಿ ಮರುದಿನ ಯೇಸುವನ್ನು ಶಿಲುಬೆಗೇರಿಸಿದಾಗ ಮತ್ತು ಯೇಸುವನ್ನು ಸಮಾಧಿ ಮಾಡಿದ್ದನ್ನು ನೋಡಿದಾಗ ಎಂತಹ ಹತಾಶೆ, ಅವಮಾನವನ್ನು ಅನುಭವಿಸುತ್ತಿರಬೇಕು. ನನ್ನ ಪ್ರಭು ಇಲ್ಲ, ನನ್ನ ಭರವಸೆಯೂ ಹೋಗಿದೆ, ನಾನು ಅವರನ್ನು ನಿರಾಕರಿಸಿದೆ ಎನ್ನುವಂತಹ ಹತಾಶೆ. ಪೇತ್ರನು ಮುಳುಗಿದ ಅವಮಾನ, ಅದರ ಆಳ ನಾವು ಊಹಿಸಲು ಕೂಡ ಸಾಧ್ಯವಿಲ್ಲ. ಆದರೆ ಅದು ಒಂದು ಪರಿವರ್ತನೆ, ಬದಲಾವಣೆಯ ಕ್ಷಣವಾಯಿತು. ವಾರದ ಮೊದಲ ದಿನ ಮಗ್ದಲದ ಮರಿಯಳ ಮಾತನ್ನು ಕೇಳಿ ಪೇತ್ರ ಬರಿದಾದ ಸಮಾಧಿಯನ್ನು ನೋಡಿದನು ಮತ್ತು ಸಂಜೆ ಇತರ ಶಿಷ್ಯರೊಡನೆ ಪುನರುತ್ಥಾನರಾದ ಯೇಸುವಿನ ದರ್ಶನವನ್ನು ಪಡೆದನು. ನಂತರ ತಿಬೇರಿಯ ಸರೋವರದ ಬಳಿ ಮೂರನೇ ಬಾರಿ ಯೇಸುಸ್ವಾಮಿ ಶಿಷ್ಯರಿಗೆ ಕಾಣಿಸಿಕೊಂಡ ಸಂದರ್ಭದಲ್ಲಿ ಮೂರು ಬಾರಿ ನಿರಾಕರಿಸಿದ ಪೇತ್ರನಲ್ಲಿ ಮೂರು ಬಾರಿ ನೀನು ನನ್ನನ್ನು ಪ್ರೀತಿಸುತ್ತೀಯಾ ಎಂದು ಪೇತ್ರನ ನಿಯತ್ತನ್ನು ದೃಢಪಡಿಸಿ, ನನ್ನ ಕುರಿಗಳನ್ನು ಮೇಯಿಸು ಎಂದು ಅವರಿಗೆ ಸಾಕ್ಷಿಯಾಗಲು ಪೇತ್ರನನ್ನು ಯೇಸುಸ್ವಾಮಿ ಪರಿವರ್ತಿಸಿದರು. ಪಂಚಾಶತ್ತಮ ದಿನದಂದು ಪವಿತ್ರಾತ್ಮನನ್ನು ಪಡೆದಂತಹ ಪೇತ್ರ ಬದಲಾದ ವ್ಯಕ್ತಿಯಾದ. ಆ ದಿಟ್ಟತನ, ಆ ಶಕ್ತಿ, ಧರ್ಮಗ್ರಂಥಗಳ ಒಳನೋಟ, ಅವನ ಪ್ರಬೋಧನೆ, ನಂತರದ ಅವನ ಜೀವನ ಎಲ್ಲವೂ ಅವನ ಪರಿವರ್ತನೆ ಹಾಗೂ ಪುನಃಸ್ಥಾಪನೆಯ ಪರಿಣಾಮ. ಪೇತ್ರನು ಬರೆದ ಪತ್ರಗಳು ಇದಕ್ಕೆ ಸಾಕ್ಷಿಯಾಗಿವೆ. ಆತ್ಮೀಯರೇ, ಪೇತ್ರನ ಈ ಪರಿವರ್ತನೆಯಿಂದ ನಾವೇನು ಪಾಠಗಳನ್ನು ಕಲಿಯಬಹುದು? ಮೊದಲನೇದಾಗಿ, ನಮ್ಮ ವೈಫಲ್ಯಗಳನ್ನು ನಾವು ಒಪ್ಪಿಕೊಳ್ಳಬೇಕು. ನಾವು ತುಂಬ ಶ್ರದ್ಧೆ, ಭಕ್ತಿ, ನಂಬಿಕೆ, ನಿಷ್ಠೆಯುಳ್ಳ ವ್ಯಕ್ತಿಗಳಾಗಿದ್ದರೂ ಕೂಡ ನಮ್ಮಲ್ಲಿ ಮಾನವ ಸಹಜ ದೌರ್ಬಲ್ಯಗಳಿವೆ. ನಾವು ನಡೆ, ನುಡಿ ಮತ್ತು ಕರ್ತವ್ಯ ಲೋಪದಿಂದ ಕ್ರಿಸ್ತರನ್ನು ನಿರಾಕರಿಸಿದ ಕ್ಷಣಗಳಿವೆ ಎನ್ನುವುದನ್ನು ನಮ್ರತೆಯಿಂದ ನಾವು ಗುರುತಿಸಿಕೊಳ್ಳಬೇಕು. ನಮ್ಮ ಅಹಂಕಾರ, ಸ್ವೇಚ್ಛಾಚಾರ, ಅತಿಯಾದ ಆತ್ಮವಿಶ್ವಾಸ ತೊರೆದು ದೈವೇಚ್ಛೆಗೆ ನಾವು ತಲೆಬಾಗಬೇಕು. ಎರಡನೇದಾಗಿ, ನಿಜವಾದ ದುಃಖ, ಪಶ್ಚಾತ್ತಾಪ ನಾವು ಪಡುವಂತಾಗಬೇಕು. ನಮ್ಮ ಆತ್ಮಸಾಕ್ಷಿ, ನಮ್ಮ ಅಂತಃಕರಣದ ಕೂಗು, ದೇವರ ವಾಕ್ಯ ಮತ್ತು ಪವಿತ್ರಾತ್ಮರ ಪ್ರೇರಣೆಯನ್ನು ಆಲಿಸಿದಾಗ ನಮ್ಮ ದೌರ್ಬಲ್ಯ, ವೈಫಲ್ಯಗಳನ್ನು ಅರಿತುಕೊಂಡು ನಮ್ಮ ಪಾಪಗಳಿಗಾಗಿ ಪ್ರಾಯಶ್ಚಿತ್ತ ಮಾಡಲು ನಾವು ಮುಂದೆ ಬರಬೇಕು. ದಿನದ ಸ್ವಲ್ಪ ಸಮಯವಾದರೂ ಏಕಾಂತದಲ್ಲಿ ಈ ಕೂಗನ್ನು ಆಲಿಸಲು ಪ್ರಯತ್ನಿಸಬೇಕು. ನಮ್ಮ ಪಾಪಗಳ ಪರಿಣಾಮ ಹೇಗೆ ದೇವರೊಂದಿಗೆ ದೇವರೊಂದಿಗೆ ನಮ್ಮ ಸಂಬಂಧವನ್ನು ಪ್ರಭಾವಿಸುತ್ತದೆ ಮತ್ತು ನೋವನ್ನುಂಟು ಮಾಡುತ್ತದೆ ಎಂಬುದರ ಕುರಿತು ನಾವು ಮರುಗಬೇಕು. ಮೂರನೇದಾಗಿ, ಪಶ್ಚಾತ್ತಾಪದಲ್ಲಿ ದೇವರಿಗೆ ನಾವು ಅಭಿಮುಖರಾಗಬೇಕು. ನಮ್ಮ ಪಶ್ಚಾತ್ತಾಪ, ದುಃಖದ ಕಣ್ಣೀರು ಅದು ಅಂತ್ಯ ಅಲ್ಲ, ಅವು ನ ನವೀಕರಣದ ಆರಂಭ. ನಿಜವಾದ ಪಶ್ಚಾತ್ತಾಪ ಕೇವಲ ವಿಷಾದಿಸೋದರ ಬಗ್ಗೆ ಅಲ್ಲ, ಬದಲಾಗಿ ಪರಿವರ್ತನೆಯ ಬಯಕೆಯೊಂದಿಗೆ ದೇವರ ಕಡೆ ತಿರುಗುವುದು. ನಮ್ಮ ಪಾಪಗಳನ್ನು ಒಪ್ಪಿಕೊಂಡರೆ ಸಾಲದು, ದೇವರ ಕಡೆಗೆ ಹಿಂದಿರುಗಲು, ಅವರ ಕ್ಷಮೆಯನ್ನು ಪಡೆಯಲು ಮತ್ತು ಪರಿವರ್ತನೆಗೊಳ್ಳಲು ನಾವು ಸಿದ್ಧರಿರಬೇಕು. ನಾಲ್ಕನೇದಾಗಿ, ದೇವರ ಕರುಣೆಯ ಶಕ್ತಿಯನ್ನು ನಾವು ಅರಿತುಕೊಳ್ಬೇಕು. ದೇವರ ಕರುಣೆಯು ನಮ್ಮ ಪಾಪಕ್ಕಿಂತ ಮಿಗಿಲಾದದ್ದು. ನಾವು ಎಷ್ಟೇ ಎಡವಿದ್ದರೂ ದೇವರು ನಮ್ಮನ್ನು ಕ್ಷಮಿಸಲು ಮತ್ತು ಪುನಃಸ್ಥಾಪಿಸಲು ಸಿದ್ಧರಾಗಿದ್ದಾರೆ.
ಐದನೇದಾಗಿ, ನಮ್ಮ ದೌರ್ಬಲ್ಯಗಳನ್ನು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ನಾವು ಅಳವಡಿಸಿಕೊಳ್ಳಬೇಕು. ನಮ್ಮ ವೈಫಲ್ಯಗಳನ್ನು, ದೌರ್ಬಲ್ಯಗಳನ್ನು ದೇವರಿಗೆ ಒಪ್ಪಿಸಿದರೆ ನಮ್ರತೆ ಮತ್ತು ಆಧ್ಯಾತ್ಮಿಕತೆಯ ಪರಿಪಕ್ವತೆಗೆ ದಾರಿಯಾಗುವುದು. ನವೀಕರಣವು ಕೇವಲ ಪಾಪವನ್ನು ಜಯಿಸುವ ಬಗ್ಗೆ ಮಾತ್ರ ಅಲ್ಲ, ಇದು ನಮ್ಮ ದೌರ್ಬಲ್ಯಗಳನ್ನು ಪರಿವರ್ತಿಸಲು ಮತ್ತು ಅವರ ಸಾಮ್ರಾಜ್ಯಕ್ಕಾಗಿ ಶಕ್ತಿ ಮತ್ತು ಸೇವೆಯ ಮೂಲಗಳಾಗಿ ಮಾಡಲು ಅವಕಾಶ ಮಾಡುವುದು. ಕೊನೆಯದಾಗಿ, ನಿರಂತರ ಪರಿವರ್ತನೆಗೆ ಕರೆ. ಇದನ್ನು ನಾವು ಆಲಿಸಬೇಕು. ಪಶ್ಚಾತ್ತಾಪ ಮತ್ತು ನವೀಕರಣ ಕೇವಲ ಒಂದು ಬಾರಿಯ ಘಟನೆ ಅಲ್ಲ, ಅದು ನಿರಂತರ ಪ್ರಕ್ರಿಯೆ. ಪ್ರತಿದಿನ ನಾವು ದೇವರ ಕಡೆಗೆ ತಿರುಗುವುದನ್ನು ಮುಂದುವರಿಸಲು, ಕ್ಷಮೆಯನ್ನು ಪಡೆಯಲು ಮತ್ತು ಅವರ ಸಂಬಂಧದಲ್ಲಿ ಬೆಳೆಯಲು ನಮಗೆ ಕರೆ. ಈ ನವೀಕರಣವು ಆಜೀವ ಪ್ರಕ್ರಿಯೆಯಾಗಿದೆ. ಆದ್ದರಿಂದ ಪ್ರಿಯರೇ, ಪೇತ್ರನ ಪಶ್ಚಾತ್ತಾಪದ ಬಗ್ಗೆ ಧ್ಯಾನಿಸುವ ನಾವು ಪ್ರಾಮಾಣಿಕತೆಯಿಂದ ನಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಡಲು, ಪರಿವರ್ತನೆ ಹೊಂದಿ ಕ್ರಿಸ್ತನ ಬಳಿ ಸಾರಿ ಅವರ ಅನುಗ್ರಹದಿಂದ ನಿರಂತರ ನವೀಕರಣ ಹೊಂದಲು ಪ್ರೇರಿತರಾಗೋಣ. ಆಮೇನ್.